ಹಾಯ್, ನಮಸ್ತೆ, welcome to Manjusrinivas Kannada vlogs. ನಾನಿವತ್ತು ತೋರಿಸ್ಕೊಡ್ತಾ ಇರೋದು ದೇವ್ರ ಮನೆ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿ. ನಮ್ಮದು ಶನಿವಾರ ವಾರ ಇರೋದ್ರಿಂದ ನಾನು ಸ್ನಾನ ಮಾಡ್ಕೊಂಬಂದು ನಾನು ದೇವ್ರ ಮನೇಲೆಲ್ಲ ಎತ್ತು ಈಚೆ ಇಟ್ಬಿಟ್ಟು ನೋಡಿ ಈ ಥರ ಎಲ್ಲ ನಾನು ಬ್ರಷ್ ಇಟ್ಕೊಂಡಿದ್ದೀನಿ ಒಂದು, ಅದಕ್ಕೆ ಸಪ್ರೇಟ್ ಮರ, ಸ್ಕ್ರಬ್ಬು ಮತ್ತು ಒರೆಸೋದು ಪ್ರತಿಯೊಂದು ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ವಿಮ್ ಜೆಲ್ಲಲ್ಲಿ ನಾನೆಲ್ಲ ಗೋಡೆಗಳೆಲ್ಲ ಒರೆಸ್ಕೊಂಡಿದ್ದೆ. ಆನಂತರ ಲೈಸಲ್ ಹಾಕಿ ತೋರಿಸ್ತೀನಿ ನಿಮಗೆ. ಈ ಥರ ಒರೆಸ್ಕೊಂಡ್ಮೇಲೆ ಒದ್ದೆ ಬಟ್ಟೆಯಲ್ಲಿ, ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡಿದ್ದೆ, ಅದೇ ಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆನಂತರ ಸ್ವಲ್ಪ ಅರಿಶಿನ ಪುಡಿ, ಗಂಜಲ ಹಾಕ್ಕೋಬೋದು, ವಿನಿಗರು ಹಾಕ್ಕೋಬೋದು. ನಾನು ಗಂಜಲ ಇದೆ ಅದರಿಂದ ಅದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರಿಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ನಾನು ದೇವ್ರ ಮನೆ ಪಾತ್ರೆಗಳೆಲ್ಲ ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ತುಂಬ ಜನ ಕೇಳ್ತಾಯಿದ್ರಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ ನಾನು ತೋರಿಸ್ಕೊಡ್ತೀನಿ ನೋಡಿ. ನಮ್ಮನೇಲಿ ತುಂಬಾ ದೇವ್ರ ಪಾತ್ರೆ ಇದೆ, ಬೆಳ್ಳಿದು ಮತ್ತು ಈ ತಾಮ್ರದ್ದು, ಕಂಚು ಎಲ್ಲನೂ ಅಷ್ಟೇ, ಹಿತ್ತಾಳೆ ಎಲ್ಲ ಯೂಸ್ ಮಾಡ್ತೀವಿ. ನಾನು ಯೂಸ್ ಮಾಡೋದು ವಿಮ್ ಜೆಲ್ಲು ಇಲ್ಲ ವಿಮ್ ಸೋಪು ಮತ್ತು ಸಬೀನಾ, ಪೀತಾಂಬರಿ ಪೌಡ್ರು, ನಿಂಬೆಹಣ್ಣು ರಸ. ನಾನು ನೋಡಿ ಫಸ್ಟು ನಾನು ಸಬೀನಾ ಮತ್ತು ಪೀತಾಂಬರಿಲಿ ಚೆನ್ನಾಗಿ ಉಜ್ಜಿ ತೊಳ್ಕೊಳ್ತೀನಿ. ನಾನು ಯಾವುದೇ ರೀತಿ ಸ್ಟೀಲ್ನರಾಗಲಿ ಸ್ಕ್ರಬ್ಬರಾಗಲಿ ಯೂಸ್ ಮಾಡೋದಿಲ್ಲ, ಯಾಕಂದರೆ ಗೆರೆ ಬೀಳುತ್ತೆ ಮತ್ತು ಅದು ಚೆನ್ನಾಗಿ ಕಾಣೋದು ಇಲ್ಲ. ಯಾಕಂದರೆ ದೇವ್ರದ್ದು ಮೂರ್ತಿಗಳನ್ನ ನಾನು ಒಂದು ಬ್ರಷ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಉಜ್ಕೊಳ್ತೀನಿ ಅಷ್ಟೇ. ನಾನು ತುಂಬ ರಫ್ ಆ್ಯಂಡ್ ಟಫಾಗಿ ಉಜ್ಕೊಳ್ಳಲ್ಲ, ಈ ಥರ ಚಿಕ್ಕ ಚಿಕ್ಕ ಮೂರ್ತಿಗಳು ಉಜ್ಕೊಳ್ತೀನಿ. ಎಲ್ಲ ಉಜ್ಜಿಟ್ಕೊಂಡಾದಮೇಲೆ ನಾನು ಈ ಥರ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒಂದು ಡ್ರಾಪು ನೀರು ಇಲ್ದಂಗೆ ಒರೆಸಿಟ್ಕೊಂಡೆ. ಆನಂತರ ನೋಡಿ ರಾಘವೇಂದ್ರ ಸ್ವಾಮಿಗೆ ಏಕಾದಶಿ ದಿನ ಗಂಧ ಇಟ್ಟು ಮತ್ತು ತುಳಸಿ ಹಾರ ಹಾಕಿ ತುಪ್ಪ ದೀಪ ಹಚ್ತೀನಿ. ಪ್ರಸಾದ ಏನು ಇಡೋಕ್ಕೆ ಹೋಗೋದಿಲ್ಲ. ಬೇರೆ ದಿನ ಗುರುವಾರಗಳಲ್ಲಿ ನಾನು ಕುಂಕುಮನೂ ಇಡ್ತೀನಿ, ಗಂಧನೂ ಇಡ್ತೀನಿ.
ಅಮ್ಮನಿಗೂ ಎಲ್ಲ ಫೋಟೋಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ ನಾನು.
ತುಂಬ ಜನ ಕೇಳಿದ್ರಿ ಯಾವ ಥರ ಎಲ್ಲಮ್ಮನಿಗೆ ಸೀರೆ ಉಡಿಸ್ತೀರಾ ಅಂತೇಳಿ. ನೋಡಿಸ್ತೀನಿ ನಾನು. ನವರಾತ್ರಿ ಸ್ಟಾರ್ಟ್ ಆಗ್ತಿದೆಯಲ್ಲ, ವಿಡಿಯೋ ಮಾಡ್ತೀನಿ. ಅಭಿಷೇಕ ಮಾಡ್ಕೊಳ್ಳೋಕ್ಕೆ ಸಕ್ಕರೆ, ಹಾಲು, ಮೊಸರು ಮತ್ತು ತುಪ್ಪ, ಜೇನುತುಪ್ಪ, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ ಇದ್ದರೆ ಕಲ್ಸಕ್ಕರೆ ಹಾಕ್ಕೊಳ್ಳಿ, ಮತ್ತು ಬಾಳೆಹಣ್ಣು, ಬಾದಾಮಿನೂ ಹಾಕ್ಕೋಬೋದು. ನಾನು ಬಾದಾಮಿಲ್ಲ ಹಾಕಿಲ್ಲ, ನೀವು ಬೇಕು ಅಂದರೆ ಹಾಕ್ಕೋಬೋದು. ಇಷ್ಟು ನೀವು ಸಿದ್ಧತೆ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಒಂದು ಚಾಪೆ ಮೇಲೆ ಕುತ್ಕೊಳ್ಳಿ, ಇಲ್ಲ ಪೀಠೆ ಮೇಲೆ ಕುತ್ಕೊಳ್ಳಿ. ಯಾಕಂದ್ರೆ ನೆಲದ ಮೇಲೆ ಕುತ್ಕೊಂಡು ನಾವು ಅಭಿಷೇಕ ಎಲ್ಲ ಮಾಡಬಾರ್ದು. ನಾನು ನೋಡಿ ನಮ್ಮ ಮನೇಲಿರುವ ವಿಗ್ರಹಗಳು ಎಲ್ಲ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಈ ರೀತಿ ಸಿದ್ಧತೆ ಮಾಡಿಕೊಂಡು ನಾವು ಅಲ್ಲಿ ಒಂದು ತಟ್ಟೆಲೆಲ್ಲನೂ ನಮಗೇನೇನು ಬೇಕೋ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ಇಟ್ಕೊಂಡ ನಂತರ ನಾನು ಅಭಿಷೇಕ ಮಾಡೋಕ್ಕೆ ತಯಾರಿ ಮಾಡಿಕೊಂಡೆ. ಮಾಡ್ಕೊಂಡು ನೋಡಿ ಮಾಡ್ತಿದ್ದೀನಿ, ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ ಹೇಳಿ. ಫಸ್ಟು ನೀವು ಹಾಲು ಮತ್ತು ನೀರಲ್ಲಿ ತೊಳ್ಕೊಂಡಿರ್ತೀರಲ್ಲ, ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಳ್ಬೇಕು ನೋಡಿ, ಈ ಥರ ವಿಗ್ರಹದ ಮೇಲೇ ಹಾಕ್ಕೊಳ್ಳಿ ಹಾಲು. ಹಾಕ್ಕೊಂಡಿದ ನಂತರ ನೀವು ಅದನ್ನ ಪೂರ್ತಿಯಾಗಿ ಹಾಕ್ಬಿಡಿ. ನಾನಿಲ್ಲಿ 1/4 ಲೀಟರ್ ತೊಗೊಂಡಿದ್ದೀನಿ ಎಲ್ಲನೂ, ಕಾಲು ಕಾಲು ಲೀಟರ್ ಮೊಸರು ಹಾಲು ತೊಗೊಂಡಿದ್ದೀನಿ. ಬೇರೆದೆಲ್ಲ ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಆನಂತರ ನೀವು ಮೊಸರು ಹಾಕ್ಕೊಳ್ಳಿ. ಅದಾದ ನಂತರ ಮೊಸರು ಹಾಕ್ಕೋಬೇಕು. ಮೊಸರು ಹಾಕ್ಕೊಂಡ್ಮೇಲೆ ನೀವು ಅದಕ್ಕೆ ಜೇನುತುಪ್ಪ ಹಾಕಿ, ಸಕ್ಕರೆ ಹಾಕಿದ ನಂತರ ಜೇನುತುಪ್ಪ ಹಾಕಿ. ನಾನು ಯಾವ ರೀತಿ ಮಾಡ್ತಿದ್ದೀನೋ ಆ ರೀತಿ ಹೇಳ್ಕೊಂಡು ಹೋಗ್ತೀನಿ. ನಾನು ಇವಾಗ ಮೊಸರು ಆದಮೇಲೆ ಸಕ್ಕರೆ ಹಾಕ್ತಿದ್ದೀನಿ ನಾನು.
ನೋಡ್ತಿದ್ದೀರಲ್ಲ, ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿದ ನಂತರ ನೀವು ಜೇನುತುಪ್ಪ ಹಾಕ್ಕೊಳ್ಳಿ. ವಿಡಿಯೋ ಸ್ಲೋ ಆಗ್ತಿದೆ, ನಾನು ಹಾಕೋದ್ರ ಮೇಲೆ ತೋರಿಸ್ತಿದ್ದೀನಿ ನಿಮಗೆ. ಮಕ್ಕಳು ವಿಡಿಯೋ ಮಾಡಿರೋದ್ರಿಂದ ತುಂಬ ಶೇಕ್ ಆಗ್ತಿದೆ. ಮಕ್ಳಿಗೆ ವಿಡಿಯೋ ಮಾಡೋಕ್ಕೆ ಬರೋದಿಲ್ಲ, ನಮ್ಮ ಮನೇಲಿ ಎಲ್ಲೂ ಇಡೋಕ್ಕೆ ಪ್ಲೇಸ್ ಇಲ್ಲ, ಅದಕ್ಕೆ ಈ ಥರ ಮಾಡಿದ್ದೀನಿ. ಜೇನುತುಪ್ಪ ಹಾಕ್ಕೋಬೇಕು. ಜೇನುತುಪ್ಪ ಹಾಕ್ಕೊಂಡ್ಮೇಲೆ ಮತ್ತೆ ನೋಡಿ, ಇದು ದ್ರಾಕ್ಷಿ ಎಲ್ಲ ನಾನು ಬಾಳೆಹಣ್ಣು ಎಲ್ಲ ನಾನು ಒಂದೇ ಸರಿ ಹಾಕ್ಕೊಂಡಿದ್ದೀನಿ. ಬೇಡ ಅಂದರೆ ಸಪ್ರೇಟಾಗಿ ಹಾಕ್ಬೋದು. ನಾನು ಈ ಥರ ಅಂಗಾಂಗದ ಮೇಲೆ ಇಟ್ಕೋಬೇಕು. ವಿಗ್ರಹಗಳ ಮೇಲೆ ನಾವು ಈ ಥರ ಅಂಟಿಸ್ಕೋಬೇಕು. ಅದನ್ನು ಅಂಟಿಸ್ಕೊಂಡಿದ ನಂತರ ನಾನು ಕೊನೇಲಿ ತುಪ್ಪ ಹಾಕ್ಕೋಬೇಕು. ಕೊನೆಯಲ್ಲಿ ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡಿದ ನಂತರ ಮತ್ತು ಇದಕ್ಕೆ ನಾವು ಗಂಧ ಅರಿಶಿನ ಇಡಬೇಕು. ನೋಡಿ, ಈ ಥರ ಎಲ್ಲ ಆಗಿದೆ. ಅಮ್ಮನ ಮುಖವಾಡದ ಮೇಲೆಲ್ಲ ಈ ಥರ ಆಗಿದೆ. ಅಭಿಷೇಕ ಮುಗಿದ ನಂತರ ನಾವು ಅದೇ ಅಭಿಷೇಕಕ್ಕೆ ಹೂವು ಹಾಕ್ಕೊಳಕ್ಕೆ ಹೋಗಬೇಡಿ ತಟ್ಟೆ ಒಳಗಡೆ, ನಾನು ಹೇಳ್ತೀನಿ ಯಾವ ರೀತಿ ಅಂತೇಳಿ. ಗಂಧ ಅರಿಶಿನ ಕುಂಕುಮ ಇಟ್ಕೊಂಡು ನೋಡಿ, ಈ ಥರ ಹೂವು ಇಟ್ಕೋಬೇಕು. ವಿಗ್ರಹದ ಮೇಲೆ ಇಟ್ಕೊಂಡು ನೀವು ಪೂಜೆ ಮಾಡ್ಕೊಳ್ಳಿ, ಸ್ತೋತ್ರ ಹೇಳ್ಕೊಳ್ಳಿ, ಅಷ್ಟೋತ್ರ ಹೇಳ್ಕೊಳ್ಳಿ. ಇಲ್ಲ ನಿಮ್ಗೆ ಬರೋದಿಲ್ಲ ಅಂದರೆ ನಾಮಪಠಣೆ ಮಾಡಿ, ದೇವರ ಹೆಸರುಗಳ್ನ ಹೇಳ್ಕೊಳ್ಳಿ. ಹೇಳ್ಕೊಂಡು ನೀವು ಈ ಥರ ಎಲ್ಲ ಪೂಜೆ ಮಾಡ್ಕೋಬೇಕು. ಪೂಜೆ ಮಾಡಿದ ನಂತರ ನಾನು ಇದನ್ನ ಒಂದು ನೀರಲ್ಲೆಲ್ಲ ತೊಳ್ಕೊಂಡು ನೀಟಾಗಿ ಒಂದು ಕಾಟನ್ ಬಟ್ಟೆಲಿ ಒರೆಸ್ಕೊಂಡು ನೋಡಿ ಮಾಡ್ತಾಯಿದ್ದೀನಿ. ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗಂಧ ಅರಿಶಿನ ಕುಂಕುಮ ಇಟ್ಕೊಂಡು ನಾನೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಎಲ್ಲ ನಾನು ಸಿದ್ಧತೆ ಮಾಡಿಕೊಂಡು ನೋಡಿ ಎಲ್ಲ ಇಟ್ಕೊಂಡಿದ್ದೀನಿ ನಾನು. ದೇವ್ರ ಮನೆ ಒಳಗಡೆ ತುಂಬ ದೇವ್ರ ಪಾತ್ರೆ ಇದೆ, ಅದರಿಂದ ನೋಡಿ ಎಲ್ಲ ತೋರಿಸ್ತಾ ಇದ್ದೀನಿ. ಎಲ್ಲ ಈ ಥರ ಜೋಡಿಸ್ಕೊಂಡಿದ ನಂತರ ನಾವು ಅದಕ್ಕೆ ಅಕ್ಕಿ ಒಂದು ಲೋಟ ತೊಗೊಂಡಿದ್ದೀನಿ. ತುಂಬ ಅಕ್ಕಿ ಹಾಕ್ಬಿಟ್ಟು ನಾವು ಅದನ್ನ ಪ್ರಸಾದಕ್ಕೆ ಯೂಸ್ ಮಾಡ್ತೀರಾ ಮತ್ತು ಹುಳ ಬರ್ಸೋದು ಚೆಲ್ಲೋದು ಮಾಡೋಕ್ಕೆ ಹೋಗಬೇಡಿ. ಅರಿಶಿನ ಕುಂಕುಮ ಹಾಕ್ಕೊಳ್ಳಿ. ಅಕ್ಕಿ ಹಾಕ್ಕೊಂಡಿದ ನಂತರ ನಮ್ಮನೇಲಿ ಎರಡು ದೇವ್ರು ಕೂರಿಸೋದ್ರಿಂದ ನಾನು ಎರಡು ಪ್ಲೇಟಿಗೂ ಅರಿಶಿನ ಕುಂಕುಮ ಅಕ್ಕಿ ಹಾಕ್ಕೊಂಡು ಮತ್ತು ನೋಡಿ ಚೊಂಬೊಳಗಡೆ ಅರಿಶಿನ ಕುಂಕುಮ ಮತ್ತು ಪಚ್ಚಕರ್ಪೂರ ಹಾಕಿ ಹಾಕಿ ನಾನು ದೀಪ ಹಚ್ಕೊಳ್ತಾ ಇದ್ದೀನೆಲ್ಲ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ಇಟ್ಕೊಂಡು ನಾನು ರೆಡಿ ಮಾಡಿಕೊಂಡು ನಾನು ದೀಪ ಹಚ್ಚೋವಾಗ ಒಂದು ಸ್ತೋತ್ರ ಹೇಳ್ತೀನಿ. ನನಗೆ ಅಭ್ಯಾಸ ಇದೆ. ನಿಮ್ಗೆ ಬರೋದಿಲ್ಲ ಅಂದರೆ ನೀವು ಏನೂ ಟೆನ್ಷನ್ ತೊಗೊಳ್ಳೋದು ಬೇಡ. ನಿಮ್ಮ ನಾಮಸ್ಮರಣೆ ಮಾಡ್ಕೊಂಡು ಮಾಡಿ. ಏನು ಮಾಡದೆ ನೀವು ಸುಮ್ಮನೆ ಪೂಜೆ ಮಾಡಬಾರ್ದು. ಯಾಕೆಂದರೆ ಪ್ರತಿಯೊಂದು ಇದರಲ್ಲೂ ಅದೇ ಹೇಳೋದು, ನೀವು ಭಕ್ತಿಯಿಂದ ನಿಮ್ಗೇನು ಇದೆಯೋ ಸ್ತೋತ್ರ ಆಗಲಿ ಮತ್ತು ನಾಮಸ್ಮರಣೆ ಆಗಲಿ ಮಾಡ್ಕೊಳ್ಳಿ. ಇಂದ ನಮಗೂ ಒಳ್ಳೆಯದು ಮತ್ತು ನಮ್ಮ ಒಂದು ಪ್ರತಿಯೊಂದು ಪೂಜೆಗೂ ಫಲ ಸಿಗುತ್ತೆ ಅಂಥೇಳಿ ನಾನು ನಂಬಿದ್ದೀನಿ. ಈ ಥರ ಎಲ್ಲ ನಾನು ಅಭಿಷೇಕ ಮುಗಿದಾದ ನಂತರ ಈ ಥರ ಎಲ್ಲ ಜೋಡಿಸ್ಕೊಂಡು ಸಿದ್ಧತೆ ಮಾಡ್ಕೊಂಡು ಪೂಜೆ ಮಾಡಿದೆ. ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡಿದೆ. ನಾನು ಎಲ್ಲಮ್ಮನ ಸ್ತೋತ್ರ ಮತ್ತು ಅಷ್ಟೋತ್ತರ ಎಲ್ಲ ನನಗೆ 11 ವರ್ಷದಿಂದ ಬಾಯ್ಪಾಠ ಆಗಿದೆ. ನಾನು ಅಷ್ಟೋತ್ತರಗಳು ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಪಠಣೆ ಮಾಡಿ ನಾನು ನಾಮಸ್ಮರಣೆ 108 ಬಾರಿ ಮಾಡ್ತೀನಿ. ಮತ್ತು ನಾನು ಕುಂಕುಮಾರ್ಚನೆ ಮಾಡ್ತೀನಿ, ಅಭಿಷೇಕ, ನಾನು ಪ್ರತಿಯೊಂದು ನನಗೆ ಆ ತಾಯಿ ಏನು ಬುದ್ಧಿ ಕೊಟ್ಟಿದ್ದಾಳೋ ಅದನ್ನ ಮಾಡ್ಕೊಂಬಂದಿದ್ದೀನಿ. ನಾನು ಯಾವುದೇ ಪುಸ್ತಕದಲ್ಲಿ ಓದಿಲ್ಲ. ನನಗೆ ಎಲ್ಲಮ್ಮ ದೇವಿ ಏನು ಮನಸ್ಸಿಗೆ ಕೊಡ್ತಾಳೋ ಅದನ್ನ ನಾನು ಮಾಡ್ತಾ ಹೋಗ್ತೀನಿ. ನನಗೆ ಗೊತ್ತಿರೋ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ, ನಮಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಮ್ಮ ಮಕ್ಕಳು ಮಹಾಮಂಗಳಾರತಿ ತೊಗೊಂಡ್ರು. ತೊಗೊಂಡಿದ ನಂತರ ಮಕ್ಕಳಿಗೆಲ್ಲ ಮಹಾಮಂಗಳಾರತಿ ಕೊಟ್ಟು ಅವ್ರಿಗೂ ಕೈ ಮುಗಿದು ನಂತರ ಈ ಥರ ಎಲ್ಲ ಆಯಿತು. ನಾನು ನೋಡಿ ಮತ್ತೆ ಕುಂಕುಮಾರ್ಚನೆಗೆ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆ ಇಟ್ಕೊಂಡು ಅದ್ರ ಮೇಲೆ 1 ರೂಪಾಯಿ ಕಾಯಿನ್ ಇಟ್ಕೊಂಡು ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ. ನಾನು 108 ಬಾರಿ ನಾನು ಕುಂಕುಮಾರ್ಚನೆ ಅಂದರೆ ನನ್ನ ಪುಸ್ತಕ ಇದೆ ಅಷ್ಟೋತ್ತರದ್ದು, ಅದರಲ್ಲಿ ಹೇಳ್ಕೊಂಡು ಮಾಡ್ಕೊಂಡಿದ್ದ ನಂತರ ಕುಂಕುಮಾರ್ಚನೆ ನಾನು ಬಟ್ಟಿಟ್ಕೋತಾ ಇದ್ದೀನಿ. ನನ್ನ ಮಕ್ಕಳಿಗೂ ಅಷ್ಟೇ, ನಾನು ಅದು ಬಟ್ಟನ್ನ ಡೈಲಿ ಇಟ್ಕೊಳ್ಳೋಕ್ಕೆ ನಾನು ಕುಂಕುಮದಲ್ಲೇ ಮಿಕ್ಸ್ ಮಾಡಿರ್ತೀನಿ. ಅದನ್ನ ಮತ್ತು ಬೂಸ್ಟ್ ಬರ್ಸೋದು, ವೇಸ್ಟ್ ಮಾಡೋದು, ಬಿಸಾಕೋದು ಮಾಡೋಕ್ಕೆ ಹೋಗಬಾರ್ದು. ಅಕ್ಕಿನೂ ಅಷ್ಟೇ ನಾವು ಪ್ರಸಾದ ಮಾಡ್ಕೋಬೇಕು, ಇಲ್ಲಾಂದರೆ ಅಕ್ಕಿ ಡಬ್ಬಕ್ಕೆ ಹಾಕ್ಕೋಬೇಕು. ತುಂಬ ಜನ ಕೇಳ್ತಾರೆ ಮಡ್ಲಕ್ಕಿ ಕೊಟ್ಟಿದ್ದು ಏನು ಮಾಡಬೇಕು, ಆದರೆ ಪ್ರಸಾದ ಮಾಡಿ ಅದ್ರ ಜೊತೆ ಇನ್ನು ಸ್ವಲ್ಪ ಅಕ್ಕಿ ಹಾಕ್ಕೊಂಡು, ಇಲ್ಲಾಂದರೆ ಅಕ್ಕಿ ಡಬ್ಬದಲ್ಲಿ ಹಾಕ್ಕೊಳ್ಳಿ. ಯಾವುದೇ ರೀತಿ ನಿಮಗೆ ಬಂದಿದ್ದಂಥ ಮಡ್ಲಕ್ಕಿ ಅಕ್ಕಿನಾಗಲಿ ಬೇರೆಯವ್ರಿಗೆ ಕೊಡೋದು, ಕಳ್ಸೋದು ಮತ್ತು ಅಕ್ಕಿನ ಬೇರೆಯವ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ನಾವು ಪೂಜೆ ಮಾಡೋ ಪ್ರತಿಯೊಂದು ಆ ಪ್ರತಿಫಲ ಸಿಗಬೇಕಂದ್ರೆ ನಾವೇ ಅದನ್ನ ಯೂಸ್ ಮಾಡ್ಕೋಬೇಕು. ಈ ರೀತಿ ನಾನು ಪಂಚಾಮೃತ ಕೊಟ್ಟೆ. ನಮ್ಮ ಮಕ್ಕಳು ಇನ್ನೂ ಬೇಕು ಅಂತೇಳಿ, ನನ್ನ ದೊಡ್ಡ ಮಗ ಅಂತೂ ಪಂಚಾಮೃತ ಅಂದರೆ ಪಂಚಪ್ರಾಣ ಅವನಿಗೆ. ಮತ್ತು ಅವ್ನು ತೊಗೊಂಡು ಸರಿ ಅಂತ ಹೇಳಿ ತಿಂದ. ನಾನು ಮತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ಮಕ್ಕಳು ನಾವು ದೇವಸ್ಥಾನಕ್ಕೆ ಹೋದ್ವಿ. ನಾನು ತುಂಬ ಜಾಸ್ತಿನೇ ಹೋಗ್ತಿರ್ತೀನಿ, ಮಂಗಳವಾರ, ಶುಕ್ರವಾರ, ಗುರುವಾರ. ನಾನು ಯಾವ ದಿನ ನನಗೆ ಫ್ರೀ ಇರುತ್ತೋ ಆ ದಿನ ಹೋಗ್ತೀನಿ. ನಾನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ನಮ್ಮೂರಲ್ಲಿ ಹೆಣ್ಮಕ್ಳು ಒಳಗಡೆ ಹೋಗೋಂಗಿಲ್ಲ. ನಾನು ಯಾವತ್ತೂ ಹೋಗಲಿಲ್ಲ ಇದುವರೆಗೂ. ನಾನು ಚಾಮುಂಡೇಶ್ವರಿ ಮತ್ತು ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ಒಳಗಡೆ ಹೋಗ್ತೀನಿ. ನಮ್ಮ ಮಕ್ಕಳು ಹೋಗಿದ ತಕ್ಷಣ ಗಂಟೆ ಹೊಡಿಬೇಕು. ಗಂಟೆ ವಿಚಾರದಲ್ಲಿ ಒಂದು ವಿಷಯ ತಿಳಿಸ್ತಾ ಇದ್ದೀನಿ. ನಾವು ಹೋದಾಗ ಗಂಟೆ ಹೊಡಿಬೇಕು, ಬರೋವಾಗ ಮತ್ತೆ ಗಂಟೆ ಹೊಡೆದು ಬರಬಾರ್ದು, ಅದು ಒಳ್ಳೆಯದಲ್ಲ. ಪ್ರತಿಯೊಬ್ಬರು ಅಷ್ಟೇ, ನಾವೇ ಆಗಲಿ ಚಿಕ್ಕವರೇ ಆಗಲಿ, ಹೋದಾಗ ನಾವು ಗಂಟೆ ಹೊಡೆದು ಮತ್ತೆ ಬರೋವಾಗ ಗಂಟೆ ಹೊಡಿಬಾರ್ದು ಅಂತ ಹೇಳಿ ಪುರೋಹಿತರು ಹೇಳಿದ್ದಾರೆ ತುಂಬ ಸರಿ. ಆದ್ದರಿಂದ ನಾನು ಈ ವಿಷಯ ಹೇಳ್ತಾ ಇದ್ದೀನಿ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮಹಾಮಂಗಳಾರತಿ ತೊಗೊಂಡ್ವಿ. ತೊಗೊಂಡ ನಂತರ ನಾವು ಇವತ್ತು ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಕೈ ಮುಗಿದು. ಆ ನಂತರ ಎಲ್ಲ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕ್ಕೊಂಡು ನಾನು ತೀರ್ಥ ಎಲ್ಲ ತೊಗೊಂಡು ಮತ್ತು ಅಭಿಷೇಕದ್ದು ಪ್ರಸಾದ ಕೊಟ್ಟರು ಪುರೋಹಿತರು, ತೊಗೊಂಡೆ. ಮತ್ತು ನಾನು ಕುಂಕುಮ ಎಲ್ಲ ಇಟ್ಕೊಂಡು, ಕುಂಕುಮನೂ ಅಷ್ಟೇ ಅಲ್ಲಿ ಇಟ್ಟಿರ್ತಾರಲ್ಲ ಅಭಿಷೇಕಕ್ಕೆಲ್ಲ, ಕುಂಕುಮ ಅಭಿಷೇಕ ಅದು ಮಾಡಿದಾಗ ಅದನ್ನ ತೊಗೊಂಡು ಇಟ್ಕೊಳ್ಳಿ. ಇಲ್ಲ ನಿಮ್ಗೆ ಹುಷಾರಿಲ್ಲ ಅಂದಾಗ ನೀರಲ್ಲಿ ಕಲಸ್ಕೊಂಡು ಕುಡೀರಿ, ಒಳ್ಳೆಯದಾಗುತ್ತೆ. ನಾನು ತುಂಬ ಸರಿ ಮಾಡಿದ್ದೀನಿ. ಗಣೇಶ ಚತುರ್ಥಿ ಇರೋದ್ರಿಂದ ಗಣಪತಿಗೂ ನಮಸ್ಕಾರ ಮಾಡ್ಕೊಂಡು ಎಲ್ಲ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ತುಂಬ ವಿಡಿಯೋಸ್ ಮಾಡ್ತಾಯಿರ್ತೀನಿ, ಸಪೋರ್ಟ್ ಮಾಡಿ. Thank you.